ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರ ದಿನ ನಿಫ್ಟಿ, BANK NIFTY ಮತ್ತು ಸೆನ್ಸೆಕ್ಸ್ ನಲ್ಲಿ ಯಾವ ರೀತಿ ಸ್ಟಡಿ ಮಾಡೋಣ, ಟ್ರೇಡ್ ಯಾವ ರೀತಿ ಮಾಡೋಣ, ಪ್ಲಾನ್ ಹಾಕೋಣ. ಓಕೆ, ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂದ್ರೆ BANK NIFTY ಮಂತ್ಲಿ ಎಕ್ಸ್ಪೈರಿ ಇದೆ ನಾಳೆ. ಸೊ ಮಾರ್ಕೆಟ್ ನಲ್ಲಿ ಒಂದು ವೊಲಟಾಲಿಟಿ ಎಕ್ಸ್ಪೆಕ್ಟೆಡ್ ಇದೆ. Okay, starting with Nifty analysis ಮಾಡೋಣ. ನಿನ್ನೆ ನಾವು ನೀವು ಡಿಸ್ಕಷನ್ ಏನ್ ಮಾಡಿದ್ವಿ? ಸೊ ಇದ್ರೊಳಗೆ ಡಿಸ್ಕಷನ್ ಒಳಗಡೆ yes we have discussed about the range trade. Yeah, market ಕೂಡ ನೋಡ್ಕೊಳ್ಳಿ sir, around around twenty four thousand one hundred and upper level twenty four three fifty. Okay, ನಿನ್ನೇನು ಅದೇ ರೀತಿ ಆಯಿತು, ಇದೇ ಇವತ್ತು ಕೂಡ ಇದೇ ರೀತಿ ಆಗಿದೆ. ಸೊ why market ಈ ರೀತಿ ಹೆಂಗೆ ಯಾಕೆ ಆಗ್ಬೋದು, ಮತ್ತೆ ಮಾರ್ಕೆಟ್ ಈಗ ಮಾರ್ಚಿಂಗ್ ಅಪ್ಸೈಡ್ ಆಗೋದಿಲ್ವಾ? So come here in the background story ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಟ್ರೈ ಮಾಡೋಣ. ಸೊ ಒನ್ ಅವರ್ ಒಳಗಡೆ ಸ್ವಿಚ್ ಮಾಡಿದೀನಿ ಅಂಡ್ ಮಾರ್ಕೆಟ್ ಈ ಏರಿಯಾದಿಂದ, ಓಕೆ, ಈ ಏರಿಯಾ ಅಂದ್ರೆ ಹಿಂದ್ಗಡೆ ಆಗಸ್ಟ್ ಒಳಗಡೆ ಮಾರ್ಕೆಟ್ ಅಲ್ಲಿ ಪೂರ್ತಿ ಕಾನ್ಸಲ್ಟೇಷನ್ ಮಾಡಿಬಿಟ್ಟು ಆಮೇಲೆ ಒಂದು ರ್ಯಾಲಿ ಮಾಡಿದ್ದಾನೆ. ಓಕೆ, ಈಗ ಎಕ್ಸ್ಪೆಕ್ಟೇಷನ್ ಕೂಡ ಇರೋದೇನು ಸರ್, ಇದು ಕೂಡ ಇರಬಹುದು. Why? Because F I I D I activity ನೋಡ್ಕೊಂತಾ ಇದ್ರೆ ಆಸ್ ಆಫ್ now F I ದಾಗ ಕಂಪ್ಲೀಟ್ಲಿ ಟರ್ನ್ ಬೈಯಿಂಗ್ ಆಗ್ತಾ ಇದ್ರೆ ಯೂಶುವಲಿ ಏನ್ ಮಾಡ್ತಾರೆ, ಹ್ಯೂಜ್ ಅಕ್ಯುಮುಲೇಷನ್ ಮಾಡ್ಕೊಳ್ತಾರೆ. ಅಕ್ಯುಮುಲೇಷನ್ ಅಂದ್ರೆ ಏನು, ಮಾರ್ಕೆಟ್ ನಲ್ಲಿ ಎಷ್ಟು ಬೇಕಾಗುತ್ತೆ ಅಷ್ಟು ಕ್ವಾಂಟಿಟೀಸ್ ನ ಪರ್ಚೇಸ್ ಮಾಡಿ ಆಮೇಲೆ ಮೇಲ್ಗಡೆ ಹೋಗ್ಲಿಕ್ಕೆ ಬಿಡ್ಬೋದು. ಓಕೆ, ಅದಕ್ಕೆ ಇವತ್ತಿನ ಎಫ್ ಐ ಐ ಅಂಡ್ ನಾಳೆಯ ಎಫ್ ಐ ಐ ಡೇಟಾ ನೋಡೋಣ ಸರ್, ಮಾರ್ಕೆಟ್ ಅಲ್ಲಿ ಏನ್ ಆಗ್ತಾ ಇದೆ ಅಂತೇಳಿ. ಎನಿವೇ, ಅವರು ಇನ್ ಕೇಸ್ ಫುಲ್ಫಿಲ್ ಮಾಡಿದ್ದೇ ಆದ್ರೆ one of the major resistance level that is twenty four three ಫಿಫ್ಟಿನ breakout ಮಾಡ್ತಾರೆ. ಇಲ್ಲ ಫೇಲ್ಯೂರ್ ಆಗ್ತಾ ಇದ್ರೆ ವಿದಿನ್ the this range ಅಥವಾ ಟ್ವೆಂಟಿ ಫೋರ್ ಒನ್ ಹಂಡ್ರೆಡ್ ಕೆಳಗಡೆ ಮೊಮೆಂಟಮ್ ಆದ್ರೆ twenty three nine hundred and down side ಹೋಗುವ ಸಾಧ್ಯತೆ ಇದೆ. ಓಕೆ, ಸೊ ಈಗ ಆಸ್ it is ನಾವೇನೋ ಡಿ ಏನು ಟ್ರೆಂಡ್ ಲೈನ್ಗಳನ್ನ ಏನು ಚೇಂಜ್ ಮಾಡೋದಿಲ್ಲ, ಆಸ್ it is ಇದನ್ನ ಸ್ವಿಚ್ ಮಾಡಿ ಫಿಫ್ಟೀನ್ ಮಿನಿಟ್ಸ್ ಸ್ವಿಚ್ ಮಾಡೋಣ ಅಂಡ್ ಇಲ್ಲಿ ಪ್ರೈಸ್ ಆಕ್ಷನ್ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡೋಣ. ಓಕೆ, ಸದ್ಯದ ಮಟ್ಟಿಗೆ ಮಾರ್ಕೆಟ್ ಯಾವುದೇ ರೇಂಜಿಗೂ ಓಪನ್ ಆದ್ರು ರೈಟ್ ನಾವು ಸಿ ನಾವು ಇಲ್ಲಿ ಇದ್ರೊಳಗಡೆ ಇನ್ the trend ನಾವು ಒಂದು ಇನ್ನೊಂದು ಸಪೋರ್ಟ್ ಕ್ರಿಯೇಟ್ ಮಾಡೋಣ, that is around twenty four thousand one fifty. Okay, and majorly market ಇವತ್ತು ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದ ಅರೌಂಡ್ ಟ್ವೆಂಟಿ ಫೋರ್ ತ್ರೀ ಫಿಫ್ಟಿ. ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ವಿ flat open, but market usually trap ಇದೇ ರೀತಿ ಮಾಡುತ್ತೆ. ಓಕೆ, ಎನಿವೇ ಮಾರ್ಕೆಟ್ ನಲ್ಲಿ ನಮಗೆ ಈಸಿ ಮೊಮೆಂಟಮ್ ಬೇಕಪ್ಪ ಅಂದ್ರೆ ಟ್ವೆಂಟಿ ಫೋರ್ ತ್ರೀ ಫಿಫ್ಟಿ ದಾಟಿದ್ರೆ ಮಾತ್ರ ಅಂತ ಈಗ ಎರಡನೇ ಸಲ ಕೂಡ ಮಾರ್ಕೆಟ್ ಹೇಳ್ಕೊಡ್ತಾ ಇದೆ, because rejection is second time. Even ನಾಳೆ ಕೂಡ ಇದೇ ರೀತಿ ಗ್ಯಾಪ್ ಅಪ್ ಆದ್ರೂ ನೀವು ಇಲ್ಲಿ ಎಕ್ಸ್ಪೆಕ್ಟೇಷನ್ ಏನಾದ್ರು ಬ್ರೇಕ್ ಡೌನ್ ಆಗ್ತಾ ಇದ್ರೆ then you can go for selling the call or buying the put properly till twenty four thousand two hundred ವರೆಗೂ. ಓಕೆ, ಮಾರ್ಕೆಟ್ ಇವತ್ತು ಅದನ್ನು ಮಾಡಿದ್ದಾನೆ. ಓಕೆ, ಇವನ್ ಗ್ಯಾಪ್ ಅಪ್ ಮಾಡಿ ಟ್ವೆಂಟಿ ಫೋರ್ ತ್ರೀ ಫಿಫ್ಟಿ ಮೇಲೆ ಮಾರ್ಕೆಟ್ ನಿಂತ್ಕೊಂಡಿದ್ದ ನಿಜ ಆಗಿದೆ. ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಇದ್ರೆ we are having the next level target about twenty four thousand five hundred. ಯಾಕೆ ಅದನ್ನ ಟಾರ್ಗೆಟ್ ಮಾಡಿದ್ವಿ? ಸಿಂಪಲ್ ಆಗಿ ಹಾರಿಜೆಂಟಲ್ ಲೈನ್ ಡ್ರಾ ಮಾಡಿ ಗೊತ್ತಾಗತ್ತೆ. ವೈ?
Because market multiple times ಅಲ್ಲಿ ರಿಜೆಕ್ಷನ್ ಮಾಡಿದೆ, ನೋಡ್ಕೋಬಹುದು sir. Okay, so that is why twenty four three fifty is a valuable area. Okay, so in the down side ಅಲ್ಲಾದ್ರೂ easy ಇದೆಯಾ? Not at all sir. Okay, ಯಾಕೆ not at all down side ಅಲ್ಲಿ ಈಸಿ ಇಲ್ಲ? ಸೊ ನೋಡ್ಕೊಳ್ಳಿ sir, earlier level market support ರೀತಿ ಕ್ರಿಯೇಟ್ ಮಾಡ್ತಾ ಇತ್ತು, ಅದನ್ನ ಬ್ರೇಕ್ ಡೌನ್ ಮಾಡೋದ್ಲೆ ರಿಜೆಕ್ಷನ್ ತರ ಕೆಲಸ ಆಗ್ತಾ ಇತ್ತು. ಅಂಡ್ ಈಗ ಸಪೋರ್ಟ್ ತರ ಕೆಲಸ ಮಾಡ್ತಾ ಇದ್ರೆ ಆಬ್ವಿಯಸ್ಲಿ ಇಲ್ಲಿ ಪುಟ್ ತಗೊಂಡು ಉಪಯೋಗನೇ ಬರೋದಿಲ್ಲ. Because ಪ್ರತಿ ಸಲ ಇಲ್ಲಿ ಮಾಡ್ತಾರೆ ಬಯರ್ ಸ್ಟೆಪ್ ಇನ್ ಆಗುವ ಚಾನ್ಸಸ್ ಹೆವಿ ಇದೆ. ಇವೊಂದು ಸ್ಕ್ಯಾಲ್ಪ್ ಅಲ್ಲಿ ದೊಡ್ಡ ಆಗ್ತಾ ಇರಬಹುದು, ಬಟ್ ಲಾಂಗರ್ ಡ್ಯೂರೇಷನ್ ಮತ್ತೆ ಅಥವಾ ಜಾಸ್ತಿ ಕ್ವಾಂಟಿಟಿ ತಗೊಂಡು ಜಾಸ್ತಿ ಪಾಯಿಂಟ್ಸ್ ತಗೊಳ್ಬೇಕಂದ್ರೆ ಇಲ್ಲಿ ಆಗುವ ಸಾಧ್ಯತೆ ಎಕ್ದಮ್ ಕಮ್ಮಿ ಇದೆ. ಓಕೆ, ಸೊ ಅದಕ್ಕೋಸ್ಕರ ಮಾರ್ಕೆಟ್ ನಲ್ಲಿ ಈ ಝೋನ್ ಇಂದ ನೀವು ಗ್ಯಾಪ್ ಡೌನ್ ಆಗಿದ್ರೆ like around twenty four thousand eighteen ಅಥವಾ twenty four thousand one hundred open ಆಗಿದ್ರೆ not a easy to go for put side, but ನೀವು ಇಲ್ಲಿ position for the buying side ಹೋಗ್ಬೋದು ಅನ್ನೋ ಡೇಟಾ ಇದೆ. ಎಸ್, ಇಲ್ಲಿ ಕಾಲ್ ಬೈಯಿಂಗ್ ಮಾಡ್ಬೋದು, ಪ್ರೊವೈಡೆಡ್ ಇಲ್ಲಿ ನಿಮ್ಗೆ ಹೆದರಿಕೆ ಇದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡ್ತೀರಿ. By buying twenty four one hundred call and selling twenty four two hundred call, ಈ ರೀತಿ ನೀವು ಬುಲ್ ಕಾಲ್ ಸ್ಪ್ರೆಡ್ ಮಾಡಿದ್ರು ಕೂಡ ದುಡ್ಡನ್ನ ಈಸಿ ಮಾಡಬಹುದು ಅನ್ನೋ ಡೇಟಾ ಇದೆ. ಓಕೆ, ಈಗ ಮಾರ್ಕೆಟ್ ಆ ರೀತಿ ಏನಿಲ್ಲ, twenty four two eighty in the middle open ಆಗಿದೆ. ಸೊ ಇವಾಗ ಏನಿದೆ ಸರ್, ಮಾರ್ಕೆಟ್ ಅಲ್ಲಿ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅಂದ್ರೆ ಒಂದು ಬೌಂಡ್ರಿ ಇಲ್ಲಿದೆ, ಟ್ವೆಂಟಿ ಫೋರ್ ತ್ರೀ ಫಿಫ್ಟಿ ಇಂದ ಮಾರ್ಕೆಟ್ ಬರ್ಲಿಕ್ಕೆ ಬಿಡ್ತೀರಿ, ಇಲ್ಲ ಮಾರ್ಕೆಟ್ ಲೋ ಬ್ರೇಕ್ ಆಗಿ twenty four thousand one fifty ಹತ್ರ ಬರ್ಲಿಕ್ಕೆ ಬಿಡ್ತೀರಿ. ಸೊ ಆವಾಗ ನೀವೇನಾದ್ರೂ ಪ್ರೈಸ್ ಆಕ್ಷನ್ ಅಥವಾ ಬೈಯಿಂಗ್ ಅಥವಾ ಸೆಲ್ಲಿಂಗ್ ನೋಡ್ಲಿಕ್ಕೆ ಟ್ರೈ ಮಾಡ್ತೀರಿ, that's it. Okay, ಇವನ್ ನಿಮಗೆ market around twenty four two forty ಇಂದ ಹಿಡಿದು ಟ್ವೆಂಟಿ ಫೋರ್ ಒನ್ ಫಿಫ್ಟಿ ಒಳಗಡೆ ಟ್ರೇಡ್ ಮಾಡ್ತಾ ಇದ್ರೆ ಅಥವಾ ಈ ಟೋಟಲ್ ದೊಡ್ಡ ರೇಂಜ್ ಇದ್ರೆ ಮಾರ್ಕೆಟ್ ಒಳಗಡೆ ನಿಮಗೆ ರೇಂಜ್ ಒಳಗಿದ್ದೀರಿ ಅಥವಾ ರೇಂಜ್ ಟ್ರೇಡಿಂಗ್ ಮಾಡ್ತೀರಿ ಅಥವಾ ಬೌಂಡ್ರಿ ಟ್ರೇಡಿಂಗ್, ಲೈಕ್ ಇಲ್ಲಿಂದ ಸೆಲ್ಲಿಂಗ್ ಮಾಡೋದು, ಇಲ್ಲಿಂದ ಬೈಯಿಂಗ್ ಮಾಡೋದು, ಇಲ್ಲಿಂದ ಬೈಯಿಂಗ್ ಮಾಡೋದು, ಇಲ್ಲಿಂದ ಸೆಲ್ಲಿಂಗ್ ಮಾಡೋದು, ಈ ರೀತಿ ಥಿಂಕ್ ಮಾಡ್ಬೋದು. ಅಥವಾ ಔಟ್ ಆಫ್ the money contracts ಗಳಿರುವ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಅಥವಾ ಟ್ವೆಂಟಿ ಫೋರ್ ತೌಸಂಡ್ ಗಳನ್ನ ಕಾಲ್ ಮತ್ತೆ ಪುಟ್ ನ ಸೆಲ್ ಮಾಡಿ ಅಥವಾ ಸ್ಟ್ರಾಂಗಲ್ ಮಾಡಿ ಅಥವಾ twenty four thousand two hundred call put sell ಮಾಡಿ ಸ್ಟ್ರಾಡಲ್ ಮಾಡಿ. ಸೊ ಇದರಿಂದ ನಾವು ದುಡ್ಡು ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಓಕೆ, ಒಟ್ನಲ್ಲಿ ನಮಗೆ ವ್ಯಾಲ್ಯೂಬಲ್ ಇರೋ twenty four three fifty, twenty four one fifty ಬಿಟ್ರೆ ಟ್ವೆಂಟಿ ಫೋರ್ ಒನ್ ಹಂಡ್ರೆಡ್, ಅದನ್ನು ಬಿಟ್ರೆ ಡೈರೆಕ್ಟ್ ಆಗಿ ರೌಂಡ್ ನಂಬರ್ ಸೈಕಾಲಜಿ. ಇದನ್ನ ನೀವು in case twenty four one hundred break down ಆಗಿದ್ದೆ ನಿಜ ಆದ್ರೆ then we can expect a round number psychology about twenty four thousand. Okay, so highest probability ಇದೆ ಮಾರ್ಕೆಟ್ ಇದೇ ರೇಂಜ್ ಒಳಗೆ ನಾಳೆ ಕೂಡ ಟ್ರೇಡ್ ಆಗುವ ಸಾಧ್ಯತೆ ಇದೆ. ಸೊ ಅದಕ್ಕೋಸ್ಕರ ಕೇರ್ಫುಲ್ ಇರಲಿ. ಸೊ ಆಪ್ಷನ್ ಚೇನ್ ನೋಡೋಣ. ಆಪ್ಷನ್ ಚೇನ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ಎಲ್ಲಿ ಬಿಲ್ಟಪ್ ಹೆವಿ ಆಗಿದೆ ಆಸ್ ಆಫ್ ನಾವು. ಈಗ ಸದ್ಯದ ಮಟ್ಟಿಗೆ open interest heavily built up ಆಗಿರೋ ಜಾಗ ಯಾವುದು? ಟ್ವೆಂಟಿ ಫೋರ್ ಟೂ ನಲ್ಲಿ ಐವತ್ತು ಲಕ್ಷ ಚಿಲ್ಲರೆ. Okay, and twenty four thousand three hundred ಅಲ್ಲಿ ಎಂಬತ್ತೊಂದು ಲಕ್ಷ ಜನ. ಓಕೆ, ಸೊ ಸದ್ಯದ ಮಟ್ಟಿಗೆ twenty four three hundred is a major technical resistance ಕೂಡ ಹೌದಿದೆ. And in case market twenty four three fifty ಮೇಲೆ ನಿಂತ್ಕೊಂಡಿದೆ ನಿಜ ಆದ್ರೆ we can go till twenty four five hundred. ಅಲ್ಲಿ ನಮಗೆ ತೊಂಬತ್ತೆರಡು ಲಕ್ಷ ಜನ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿ ಕುತ್ಕೊಂಡಿದೆ. ಓಕೆ, ಬಾಟಮ್ ಸೈಡ್ ಅಲ್ಲಿ ನೋಡಿದ್ರೆ twenty four thousand is a highest level of support. ಅಲ್ಲಿ ಅರವತ್ತೈದು ಲಕ್ಷ ಜನ ನಿಂತ್ಕೊಂಡಿದ್ದಾರೆ. ಸೊ ಇನ್ ಕೇಸ್ ನೀವು ರೇಂಜ್ ನೋಡೋದಾದ್ರೆ ಟ್ವೆಂಟಿ ಫೋರ್ ಒನ್ ಹಂಡ್ರೆಡ್ ಮತ್ತೆ ಟ್ವೆಂಟಿ ಫೋರ್ ಒನ್ ಫಿಫ್ಟಿ ಒಳಗಡೆ ಇರುವ ಸಾಧ್ಯತೆ ಹೆವಿ ಇದೆ.
ಸೊ ಫೇಲ್ ಆದ್ರೆ ಮ್ಯಾಕ್ಸಿಮಮ್ ಸಪೋರ್ಟ್ ನಿಮಗೆ ಇದೆ ಟ್ವೆಂಟಿ ಫೋರ್ ತೌಸಂಡ್ ಅಲ್ಲಿ. ಮಾರ್ಕೆಟ್ ಕೆಳಗಡೆ ಕೂಡ ಹೋಗೋದು ಅಷ್ಟು ಈಸಿ ಇಲ್ಲ ಅನ್ನೋ ಡೇಟಾ ಇದೆ. ಓಕೆ, ಸೊ ಈಗ ಎಲ್ಲಾ ಡೇಟಾ ನೋಡ್ಕೊಂಡಿದ್ದೀರಿ ಓಪನ್ ಇಂಟ್ರೆಸ್ಟ್ ಪ್ರಕಾರ. ಅಂಡ್ ಇಲ್ಲಿ ಥೀಟಾ ಒಂದು ಪಾಯಿಂಟ್ ಹಾಕಿದೀನಿ, ನೋಡ್ಕೋಬಹುದು. Theta is nothing but percentage of decay in the premium. Okay, so ಈಗ ಸಿಂಪ್ಲಿ ನೀವ್ ಏನ್ ಮಾಡ್ತೀರಿ, ನಾಳೆ ಎಕ್ಸ್ಪೈರ್ ಇದೆ ಅಂದ್ರೆ ಇದೇ ಪ್ರೀಮಿಯಮ್ಸ್ ಆಪ್ಷನ್ಸ್ ನ ತಗೊಳಿಕ್ ಹೋಗ್ತೀರಿ. Don't do that sir. Otherwise ನೀವೇನ್ ಮಾಡ್ತೀರಿ, ಪ್ರೀಮಿಯಂ ಡಿಕೆ ಇಂದ ಲಾಸ್ ಮಾಡ್ಕೊಳ್ತೀರಿ. ಅದ್ರ ಬದಲು ಏನ್ ಮಾಡ್ಬೋದು, ಫಿಫ್ತ್ ಡಿಸೆಂಬರ್ ಆಪ್ಷನ್ಸ್ ತಗೊಳ್ಳಿ. ಇವಾಗ ನೋಡ್ಕೊಳ್ಳಿ ಸರ್, ಡಿಕೆ ಏನಿದೆ ಸರ್, ಥೀಟಾ ಇವಾಗ ಇವ್ ಕಡೆ ಕಂಪೇರ್ ಮಾಡ್ಕೊಂಡ್ರೆ ಕಮ್ಮಿ ಇದೆ. ಸೊ ಇವನ್ನ ಬೈ ಮಾಡ್ಲಿಕ್ಕೆ ನೋಡ್ತೀರಿ, ಅದು ಕೂಡ in the money delta strong ಇರೋದು ಬೈ ಮಾಡಿದ್ರೆ ಈಸಿಲಿ ದುಡ್ಡು ಮಾಡ್ಬೋದು, ರೈಟ್? ಓಕೆ, ಸೊ ನಿಫ್ಟಿ ಆಯ್ತು ಸರ್, ಚೆನ್ನಾಗಿದೆ, ಕಲ್ತ್ಕೊಂಡಿದ್ರಿ. ಸೆನ್ಸೆಕ್ಸ್ ನೋಡೋಣ, ಸೇಮ್ ಟು ಸೇಮ್ ನಿಫ್ಟಿ ತರ ಇರುತ್ತೆ ಪ್ರಿಂಟ್. ಸೊ ಇದನ್ನ day at least one hour switch ಮಾಡೋಣ. ಓಕೆ, ಒನ್ ಅವರ್ ಸ್ವಿಚ್ ಮಾಡಿಬಿಟ್ಟು ಮೇಜರ್ ಲೆವೆಲ್ ವ್ಯಾಲ್ಯೂ ಏರಿಯಾನ ಮಾರ್ಕ್ ಮಾಡಿಟ್ಕೊಂಡ. That is value area is about eighty thousand five hundred upper side and the bottom side ಅಲ್ಲಿ ಇರೋದು ಸದ್ಯದ ಮಟ್ಟಿಗೆ ಇವತ್ತಿನ low seventy nine eight hundred. Okay, so ಇಲ್ಲಿ ಕೂಡ ತರ್ಟಿ ಮಿನಿಟ್ಸ್ ಒಳಗೆ ಸ್ವಿಚ್ ಮಾಡೋಣ ಅಂಡ್ ಅಬ್ಸರ್ವ್ ಮಾಡ್ಲಿಕ್ಕೆ ಶುರು ಮಾಡೋಣ. ಸೇಮ್ ಟು ಸೇಮ್ ನಿಫ್ಟಿ ತರಾನೇ ಮಾರ್ಕೆಟ್ ಒಂದು ಸೆವೆಂಟಿ ನೈನ್ ಏಟ್ ಹಂಡ್ರೆಡ್ ಹತ್ರ ಸಿಕ್ಕರೆ ಬಾಯಿಂಗ್ ನ ಹುಡುಕ್ತೀರಿ. ಓಕೆ, ಇವನ್ ಗ್ಯಾಪ್ ಡೌನ್ ಆಗಿ ಅಥವಾ ಫ್ಲಾಟ್ ಆಗಿ ಇಲ್ಲಿವರೆಗೆ ಬಂದ್ರು, ಇಲ್ಲ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಆಗಿ ಅಥವಾ eighty eighty thousand five hundred ಹತ್ರ ಹತ್ರ ಬಂದ್ರೆ ಸೆಲ್ಲಿಂಗ್ ಹುಡುಕ್ತೀರಿ. ಸೊ because ಇಲ್ಲಿ ಸೆಲ್ಲರ್ ಇದ್ದಾರೆ, ಬೈಯರ್ ಇದ್ದಾರೆ ಅಂತ ಗೊತ್ತಾಗ್ತದೆ. ಇಲ್ಲಿ ಬಾಟಮ್ಸ್ ಎರಡಾಗಿದೆ, ಇಲ್ಲಿ ಟಾಪ್ ಎರಡಾಗಿದೆ, ರೈಟ್? ಓಕೆ, ಸೊ ಈಗ ಮಾರ್ಕೆಟ್ ನಲ್ಲಿ ನಮಗೆ ಮಿಡಲ್ ಅಲ್ಲೇ ಓಪನ್ ಆಗಿ ನಿಂತ್ಕೊಳ್ತಾ ಇದ್ರೆ ಒಂದು ಯಾವ್ದಾದ್ರು ಬೌಂಡ್ರಿ ಬರುತ್ತಾ ಅನ್ನೋದು ಅಬ್ಸರ್ವ್ ಮಾಡ್ತೀರಿ, ಟ್ರೇಡ್ ಮಾಡ್ತೀರಿ. ಇಲ್ಲ ಮಾರ್ಕೆಟ್ ಯಾವುದೇ ದಿಕ್ಕದಲ್ಲಿ ಹೋಗ್ತಾ ಇಲ್ಲ, ಸೈಡ್ ವೇ ಪ್ರೈಸ್ ಆಕ್ಷನ್ ಆಗ್ತಾ ಇದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳೇ ನಿಮಗೆ ಈಸಿಲಿ ದುಡ್ಡು ಮಾಡಿಕೊಡುತ್ತೆ. ಓಕೆ, ಸೊ ಇಷ್ಟೆಲ್ಲ ಅರ್ಥ ಮಾಡ್ಕೊಂಡು just same to same Nifty ತರನೇ ಅರ್ಥ ಮಾಡ್ಕೊಂಡು ಟ್ರೇಡ್ ಮಾಡ್ತಾರೆ. ಇಲ್ಲ seventy nine eight hundred break down ಆಗಿದೆ, then we have a run till seventy nine thousand two hundred ವರೆಗೂ. ಸೊ ಆವಾಗ ಮಾತ್ರ ನಿಮಗೆ ಮೊಮೆಂಟಮ್ ಚೆನ್ನಾಗಿದೆ. ಯಾಕೆ ಲೆವೆಲ್ ಇದನ್ನ seventy nine eight hundred draw ಮಾಡಿದ ಬಗ್ಗೆ ಗೊತ್ತಾಗಿರ್ಬೋದು, because of double bottom, because of double top is a major resistance. Okay, eighty thousand five hundred by mistake market gap up ಆಗಲಿ ಅಥವಾ ಫ್ಲಾಟ್ ಆಗಿ ಬ್ರೇಕ್ಔಟ್ ಆದ್ರೆ then only a rally could be expected around eighty one thousand level. ಯಾಕೆ ಇದು ರಿಜೆಕ್ಷನ್ ಇದೆ ಅಂತ ನಿಮ್ಗೆ ಕಣ್ಮುಂದೆನೆ ಕಾಣ್ತಾ ಇದೆ, right? So easily market eighty one thousand ಹೋಗುತ್ತೆ. ಇದ್ರ ಮೇಲೆಗಡೆ ಮಾರ್ಕೆಟ್ ನಿಂತ್ಕೋಬೇಕು, ಹೆಂಗ್ ಗೊತ್ತಾಗತ್ತೆ? ಹೈಯರ್ ಲೋ ಆದ್ರೆ ಮಾತ್ರ, ಇಲ್ಲಾಂದ್ರೆ ಇಲ್ಲ. ಕೆಳಗಡೆ ಕೆಳಗಡೆ ಹೋಗ್ತದೆ ಹೆಂಗ್ ಗೊತ್ತಾಗ್ತದೆ? ಲೋವರ್ ಹೈ ಆದ್ರೆ ಮಾತ್ರ, ಇಲ್ಲಾಂದ್ರೆ ಇಲ್ಲ. ಪ್ರತಿ ಸಲ ಮಾರ್ಕೆಟ್ ನಲ್ಲಿ ನೀವು ಒಂದು ಕ್ಯಾಂಡಲ್ ರೆಡ್ ಆಗೋ ತಡ ಇಲ್ಲದೆ ಎಂಟ್ರಿ ಆಗ್ತೀರಿ, ಲಾಸ್ ಮಾಡ್ಕೊಳ್ತೀರಿ. ಅದಕ್ಕೋಸ್ಕರ ಲೋವರ್ ಹೈ ಅಂಡ್ ಇದ್ರ ಮೇಲೆಗಡೆ ಆದ್ರೆ higher low wait and watch ಮಾಡ್ತೀರಿ. ಓಪನ್ ಇಂಟ್ರೆಸ್ಟ್ ಇದ್ರೊಳಗೆ ನೋಡೋ ಉಪಯೋಗ ಇಲ್ಲ, because ಜಾಸ್ತಿ ಬಿಲ್ಟಪ್ ಇದ್ರ ಸದ್ಯಮಟ್ಟಿಗೆ ಇರುವುದಿಲ್ಲ. ಓಕೆ, ಸೊ ನಾಳೆ ಬ್ಯಾಂಕ್ ನಿಫ್ಟಿ ಎಕ್ಸ್ಪೈರ್ ಇದೆ, ಮಂತ್ಲಿ ಎಕ್ಸ್ಪೈರ್ ಇದೆ. ಸೊ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ, ಸ್ಟಾರ್ಟಿಂಗ್ ವಿತ್ ಡೇ ಆಂಗಲ್. ನಾವು ಸೊ ಡೇ ಆಂಗಲ್ ಪ್ರಕಾರ ಓಪನ್ ಇಂಟ್ರೆಸ್ಟ್ ಕೂಡ ನೋಡೋಣ. ಓಕೆ, ಅಂಡ್ ಇದು ಆಬ್ವಿಯಸ್ಲಿ ಓಪನ್ ಇಂಟ್ರೆಸ್ಟ್ ನಾವು ಈ ಮಂತ್ಲಿ ಆಂಗಲ್ ಅಲ್ಲಿ ನೋಡಬೇಕು. ಓಕೆ.
Okay, let's see this one. Major level of resistance we have written at fifty two thousand five hundred level. ಯಾಕೆ ಇದು ಮೇಜರ್ ಲೆವೆಲ್ ರಿಜೆಕ್ಷನ್ ಇದೆಯೇ? ಸಿ, ಸಿಂಪಲ್, ಮಾರ್ಕೆಟ್ ನಲ್ಲಿ ರಿಜೆಕ್ಷನ್ ಇದೆಯಾ? ಕಾಣ್ತಾ ಇದೆ. ರಿಜೆಕ್ಷನ್ ಇದೆಯಾ? ಕಾಣ್ತಾ ಇದೆ. ಎಸ್, ಮಾರ್ಕೆಟ್ ರಿಜೆಕ್ಷನ್ ಆಗಿದೆಯಾ? ಓಕೆ, ಇಲ್ಲಿ ಮಲ್ಟಿಪಲ್ ಟೈಮ್ ಅಲ್ಲಿ ವಾಲ್ಯೂಬಲ್ ಮಾರ್ಕೆಟ್ ಕ್ರಿಯೇಟ್ ಮಾಡಿ ಹೋಗಿದ್ಯಾ? ಎಸ್. ಸೊ ಇದಾದ್ಮೇಲೆ ತಿಳ್ಕೊಂಡಿದ್ರಿ. Let's go to the moving averages ನಾವು. So twenty and fifty and two hundred ಎಲ್ಲಾ ಮೂವಿಂಗ್ ಎವರೇಜ್ ಈಗ ಸಪೋರ್ಟ್ ಆಗಿ ಕೊಟ್ಕೊಂಡ ಇದೆ, ಮಾರ್ಕೆಟ್ ಮೇಲೆಗಡೆ ಹೋಗ್ತಾ ಅಂತ ತೋರಿಸ್ತಾ ಇದೆ. ಓಕೆ, ಮಾರ್ಕೆಟ್ ಅಲ್ಲಿ ಈಗ ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ಸಮೀಪ ನಿಂತ್ಕೊಂಡಿರೋದು fifty one eight hundred level. Okay, so ಇದು ಗೊತ್ತಿರಲಿ because it's work like a support, ನಾವು ಅದ್ರ ಮೇಲೆ ನಿಂತ್ಕೊಂಡಿದೆ. ಸೊ ಇದನ್ನ ಥರ್ಟಿ ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ ಅಂಡ್ ಇಂಪಾರ್ಟೆಂಟ್ ಲೆವೆಲ್ಸ್ ಗಳನ್ನ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಓಕೆ, ಮೇಜರ್ ರೆಸಿಸ್ಟೆನ್ಸ್ ಡ್ರಾ ಮಾಡಿದ್ರಿ, ಕಾಣ್ತಾ ಇದೆ ಕಣ್ ಮುಂದೆ fifty two thousand five hundred. Market ಅದನ್ನ ದಾಟೇ ಇಲ್ಲ. ಓಕೆ, ಈಗ ಅರ್ಲಿಯರ್ ಮೇಜರ್ ಲೆವೆಲ್ ಸಪೋರ್ಟ್ ಡ್ರಾ ಮಾಡೋಣ, that is around fifty two thousand level. ಯಾಕಿದು ಅಂತ ಕೂಡ ನೀಟಾಗಿ ಕಾಣ್ತಾ ಇರ್ಬೋದು. This earlier rejections, break down, rejections, break down, rejections. So ಈಗ ಸಪೋರ್ಟ್ ತರ. ಸೊ ಆಬ್ವಿಯಸ್ಲಿ ಮಾರ್ಕೆಟ್ ನಲ್ಲಿ ಒಂದು ಐದುನೂರು ಪಾಯಿಂಟ್ ಮೊಮೆಂಟಮ್ ಬೌಂಡ್ರಿ ವರ್ಕ್ ಇದೆ. But fifty two five hundred ಏನಾದರೂ ಬ್ರೇಕ್ ಆದ್ರೆ ಮೊಮೆಂಟಮ್ ಈಸಿ ಇದೆ till fifty three thousand level. So ಅಲ್ಲಿ ಮೇಲ್ಗಡೆ ಇರುವ ರೆಸಿಸ್ಟೆನ್ಸ್ ಗಳನ್ನ ನೀಟಾಗಿ ಡ್ರಾ ಮಾಡಿಕೊಂಡ್ರೆ ನಾವು ಐಡಿಯಾ ಬರ್ಬೋದು ಮಾರ್ಕೆಟ್ ಎಲ್ಲಿವರೆಗೂ ಹೋಗುತ್ತೆ. See, this is a gap. ಈ ಗ್ಯಾಪ್ ನ ಮಾರ್ಕೆಟ್ ನಾಳೆ ಫಿಲ್ ಕೂಡ ಮಾಡಬಹುದು ಇನ್ ಕೇಸ್ ಏನಾದ್ರೂ ಫಿಫ್ಟಿ ಟು ಫೈವ್ ಹಂಡ್ರೆಡ್ ಮೇಲ್ಗಡೆ ಹೋದ್ರೆ. ಓಕೆ, ಅರ್ಥ ಮಾಡ್ಕೊಂಡಿದ್ರಿ ಫಿಫ್ಟೀನ್ ಮಿನಿಟ್ಸ್ ತರ್ಟಿ ಮಿನಿಟ್ಸ್ ಒಳಗಡೆ ಏನೇನ್ ನಾವು ಪ್ಲಾನ್ ಹಾಕಿದ್ವಿ, ಹೆಂಗ್ ರೆಸಿಸ್ಟೆನ್ಸ್ ಅಂತೇಳಿ. ಸೊ ಸ್ವಲ್ಪ ಸ್ಮಾಲ್ ಟೈಮ್ ಫ್ರೇಮ್ ಬರೋಣ, ಹದಿನೈದು ನಿಮಿಷಕ್ಕೆ. ಇಲ್ಲಿ ಬಂದ್ಬಿಟ್ಟು ಮಾರ್ಕೆಟ್ ನಲ್ಲಿ ಇನ್ನೂ ಒಂದು ವ್ಯಾಲ್ಯೂ ಕ್ರಿಯೇಟ್ ಆಗಿದೆ. ಸೊ ಅದನ್ನ ನೀಟಾಗಿ ಟ್ರೆಂಡ್ ಲೈನ್ ತಗೊಳ್ತೀನಿ. This is that level. ಯಾವ್ದಪ್ಪ ಅಂದ್ರೆ fifty two thousand three hundred level. ನಿನ್ನೆ ಕೂಡ ನಾವು ಡಿಸ್ಕಷನ್ ಏನ್ ಮಾಡಿದ್ವಿ, ಸೊ ಇನ್ ಕೇಸ್ ಮೇಲ್ಗಡೆ ಹೋದ್ರು ಕೂಡ ಈಸಿ ಇಲ್ಲ, because immediate resistance ಇದೆ ಅಂತ ಡಿಸ್ಕಷನ್ ಮಾಡಿದ್ವಿ. ಸೊ ಸದ್ಯದ ಮಟ್ಟಿಗೆ sellers might be shifted to fifty two three hundred level. Okay, because ಈ ರೀತಿ ಸೆಲ್ಲಿಂಗ್ ಆಗಿದೆ, ಸಪೋರ್ಟ್ ಅಂತೂ ಇಲ್ಲಿ ಇದೆ ಇದೆ. ಸೊ ಮಾರ್ಕೆಟ್ ನಲ್ಲಿ ಇದೊಂದು ರೇಂಜ್ ಇದೆ, that is fifty two thousand to fifty two three hundred. Okay, market ನಿಮಗೆ ಗ್ಯಾಪ್ ಅಪ್ ಕೊಟ್ಟಿದ್ರೆ by mistake fifty two three hundred ಮೇಲೆ ನಿಂತ್ಕೊಂಡಿದೆ ಆದ್ರೆ ಹೈಯರ್ ಲೋ ಆದ್ರೆ ಮಾರ್ಕೆಟ್ ನೀವು ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ fifty two five hundred is a major value area to expiry, because round number psychology only and only ಇದರ ಮೇಲೆಗಡೆ ಹೈಯರ್ ಲೋ ಮಾಡ್ತಾ ಇದ್ರೆ then only we can try for fifty two thousand eight hundred. ಇಲ್ಲಿ ನೀವು ಕ್ವಾಂಟಿಟಿ ಸೈಜ್ ಕೂಡ ಜಾಸ್ತಿ ಮಾಡಬಹುದು ಅಂಡ್ ನಂಬರ್ ಆಫ್ ಪಾಯಿಂಟ್ಸ್ ಕೂಡ ಇಲ್ಲಿ ಜಾಸ್ತಿ ಸಿಗುವ ಸಾಧ್ಯತೆ ಇದೆ. ಓಕೆ, ಸೊ ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಅಪ್ ಕೂಡ ಕೊಟ್ಟು ಈ ರೀತಿ ಮಾಡಿದ್ರೆ ಅಂದ್ರೂ ಕೂಡ okay, this is plan. Okay, in case market ನಮಗೇನಾಗಿದೆ sir, fifty to one hundred ಅಥವಾ ಫಿಫ್ಟಿ ಟೂ ತೌಸಂಡ್ ಹತ್ರ ಹತ್ರನೇ ಟ್ರೇಡ್ ಆಗ್ತಾ ಇದೆ. This is zone. ನೀವು ಮಾರ್ಕೆಟ್ ನಲ್ಲಿ ತಿಳ್ಕೊಳ್ಳಿ ಸರ್, ಸಪೋರ್ಟ್ ಲೆವೆಲ್ ಸ್ಟ್ರಾಂಗ್ ಇದೆ. Okay, market in case only and only fifty two thousand break down ಆಗಿ ಲೋವರ್ ಹೈ ಈ ರೀತಿ ಕ್ರಿಯೇಷನ್ ಆದ್ರೆ ಲೋ ಬ್ರೇಕ್ ಆಗುವಾಗ ಎಂಟ್ರಿ ಆಗ್ತೀರಿ, ಸ್ಮಾಲ್ ಎಸ್ ಎಲ್ ಇಟ್ಕೊಳ್ತೀರಿ, ಆವಾಗಲೇ ಮಾತ್ರ ಮಾರ್ಕೆಟ್ ಈಸಿಲಿ ನಿಮಗೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಕೊಡುತ್ತೆ. ಸೊ ಆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಯಾವ್ದು ಅನ್ನೋದನ್ನ ಸಿಂಪ್ಲಿ ಡ್ರಾ ಮಾಡೋಣ. That is horizontal ray, that's around fifty one eight hundred level.
ಯಾಕಿದು ಸರ್ ಅಂದ್ರೆ ಈಗ ಹಿಂದ್ಗಡೆ ಮಾರ್ಕೆಟ್ ಟ್ವೆಂಟಿ ಫೈವ್ ನವೆಂಬರ್ ಅದನ್ನ ಬ್ರೀಚ್ ಮಾಡಿ, ಅಂದ್ರೆ ಒಂದು ಸ್ಮಾಲ್ ಒಂದು ಬೈಯಿಂಗ್ ಸ್ಟ್ರಕ್ಚರ್ ಮಾಡಿದಾನೆ, ಪಿನ್ ಕ್ರಿಯೇಟ್ ಮಾಡ್ತಾನೆ, ಅಲ್ಲಿ ಆಬ್ವಿಯಸ್ಲಿ ಬಯರ್ಸ್ ಇರುವ ಚಾನ್ಸಸ್ ಇದೆ. In case fifty one eight hundred ಆದ್ರೂ ಮಾರ್ಕೆಟ್ ಮಿಸ್ ಆದ್ರೆ ಅಥವಾ ಕೆಳಗಡೆ ಹೋಗ್ತಾನೆ ಇದ್ರೆ it can slip this gap up to fifty one thousand five hundred level also. So ಅದನ್ನು ಕೂಡ ಮಾರ್ಕ್ ಮಾಡಿ ಇಟ್ಕೋಣ, that is this level. Okay, ಹಿಂದ್ಗಡೆ ನೀವು ಎಕ್ಸ್ಟೆಂಡ್ ಮಾಡ್ಕೊಂಡ್ರೆ this is value area ಇದಂತ ಗೊತ್ತಾಗ್ತದೆ. So even market only and only fifty two thousand break down ಆದ್ರೆ ಈ ಪ್ಲಾನ್ ಇದೆ. Okay, otherwise no. So ಇನ್ನು ಒಂದು ಮಾರ್ಕೆಟ್ ನಿಮ್ಗೆ ಗ್ಯಾಪ್ ಡೌನ್ ಇಲ್ಲೇ ಫಿಫ್ಟಿ ಟೂ ತೌಸಂಡ್ ಕೊಟ್ಟರು ಕೂಡ ನಾವು ಬೈಯಿಂಗ್ ನ ಥಿಂಕ್ ಮಾಡೋಣ, because we are at the top end for the buying structure ನಾವು. Okay, so only and lower high ಆದ್ರೆ trade buying side, selling side. Okay, so even market ನಮಗೆ ಗ್ಯಾಪ್ ಅಪ್ ಅಂತ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಕೆಲವೊಮ್ಮೆ ಮಾರ್ಕೆಟ್ ಫ್ಲಾಟ್ ಆದ್ರೆ ಸ್ಟ್ರಾಡಲ್ ಸ್ಟ್ರಾಂಗಲ್ ಅಂತ ಕೂಡ ಡಿಸ್ಕಷನ್ ಮಾಡಿದ್ವಿ. Okay, so yes sir, everything has been discussed. ನಾವು let's go to the option chain. So option chain ಪ್ರಕಾರ ಓಪನ್ ಇಂಟ್ರೆಸ್ಟ್ ಎಲ್ಲಿ ಬಿಲ್ಟಪ್ ಹೆವಿ ಇದೆ ಸದ್ಯದ ಮಟ್ಟಿಗೆ ಫಿಫ್ಟಿ ಟೂ ತೌಸಂಡ್ ನಲ್ಲಿ. ಓಕೆ, ಪುಟ್ ಸೈಡ್ ನಲ್ಲಿ ನೋಡಬಹುದು ಸರ್ ಇಪ್ಪತ್ತಾರು ಲಕ್ಷ ಜನ. ಓಕೆ, ಈ ಕಡೆ ಹದಿನಾಲ್ಕು ಲಕ್ಷ ಜನ. ಸೊ ಸ್ಟ್ರಾಡಲ್ ಜನ ಇರಬಹುದು, ಎರಡೂ ಜನ ದುಡ್ಡು ಮಾಡಿದ್ದಾರೆ. Because ನೋಡ್ಕೊಳ್ಳಿ ಸರ್, ಎರಡೂ ಕಡೆ ಪ್ರೀಮಿಯಂ ಡಿಕೆ ಹೆವಿಲಿ ಆಗಿದೆ. ಓಕೆ, ಇನ್ the money ಆಗಲಿ ಔಟ್ ಆಫ್ the money ಆಗಲಿ, ಕಾಲ್ ಸೈಡ್ ಆಗಲಿ ಪುಟ್ ಸೈಡ್ ಆಗಲಿ. So because of expiry all have been premium decayed. Okay, so out of the money ಒಳಗೆ ಥಿಂಕ್ ಮಾಡಿದ್ರೆ ಫಿಫ್ಟಿ ಟೂ ತೌಸಂಡ್ ಟೂ ಹಂಡ್ರೆಡ್ ಅಲ್ಲಿ ಒಂದು ಇಪ್ಪತ್ತು ಲಕ್ಷ, ಫಿಫ್ಟಿ ಟು ತ್ರೀ ಹಂಡ್ರೆಡ್ ಹದಿನಾಲ್ಕು ಲಕ್ಷ, ಅದನ್ನ ಬಿಟ್ಟರೆ ಡೈರೆಕ್ಟ್ ಆಗಿರೋದು fifty two thousand five hundred level. So fifty two thousand three hundred ಮೇಲ್ಗಡೆ ಏನಾದ್ರು ಮಾರ್ಕೆಟ್ ನಿಂತ್ಕೊಂಡೇ ಆದ್ರೆ we are shifting till fifty two five hundred ಅಂತ ಓಪನ್ ಇಂಟ್ರೆಸ್ಟ್ ಕೂಡ ಹೇಳ್ಕೊಡ್ತಾ ಇದೆ ಅಂಡ್ ಟೆಕ್ನಿಕಲ್ ಚಾರ್ಟ್ ಕೂಡ ಅದನ್ನ ಹೇಳ್ಕೊಡ್ತಾ ಇದೆ. So only fifty two thousand five hundred market breach ಆಗಿದೆ, ಅದ್ರ ಮೇಲೆ ನಿಂತ್ಕೊಂಡಿದ್ದಾದ್ರೆ market could be going till fifty two eight hundred as per technical resistance level. Okay, in case bottom ಅಲ್ಲಿ ಥಿಂಕ್ ಮಾಡಿದ್ರೆ fifty two thousand has highest open interest and technical major support level. So market ಇದನ್ನ ಬ್ರೀಚ್ ಮಾಡೋದ ನಿದರ ನಿಜಾನೇ ಆದ್ರೆ we are slipping till fifty one seven hundred and fifty one thousand five hundred level. ಇವೆರಡು ಲೆವೆಲ್ಗಳು ಪ್ಲೇ ಆಗುವ ಸಾಧ್ಯತೆ ಇದೆ. ತೋ ಮಾರ್ಕೆಟ್ ಫಿಫ್ಟಿ ಟೂ ತೌಸಂಡ್ ನ ಹೋಲ್ಡ್ ಮಾಡಲಿಲ್ಲ ಅಂದ್ರೆ ಮಾತ್ರ. ಓಕೆ, ಸೊ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಹೈಯೆಸ್ಟ್ ಚಾನ್ಸ್ ಇದೆ. So sideways price action hold ಮಾಡೋ ಸಾಧ್ಯತೆ ಇದೆ. ನೋಡೋಣ ಮಾರ್ಕೆಟ್ ನಲ್ಲಿ ನಾಳೆ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಒಳಗಡೆ ಏನಾದ್ರೂ ಗಿಫ್ಟ್ ನಿಫ್ಟಿ ಒಳಗೆ ಚೇಂಜಸ್ ಆಗ್ತಾ ಇದ್ರೆ, ಎ ಡಿ ಆರ್ ಒಳಗೆ ಚೇಂಜಸ್ ಆದ್ರೆ ಅವಾಗ ನಾವು ಪ್ಲಾನ್ ಆಫ್ ಆಕ್ಷನ್ಸ್ ನ ಚೇಂಜ್ ಮಾಡಬೇಕಾಗ್ತದೆ. ಓಕೆ, ಈ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಏನ್ ಮಾಡಿದೀವಪ್ಪ ಅಂದ್ರೆ usually okay Fin Nifty and mid cap ನಿಫ್ಟಿನೂ add ಮಾಡ್ತಿದ್ವಿ. ಈಗ ಅದ್ರ ವೀಕ್ಲಿ ಎಕ್ಸ್ಪೈರಿ ಕೂಡ ಎಂಡ್ ಆಗೋಗಿದ್ರಿಂದ ಯೂಶಲಿ ನಾವೇನ್ ಮಾಡ ಮೇಲೆ ನಿಫ್ಟಿ ಅಂಡ್ ಸೆನ್ಸೆಕ್ಸ್ ಮತ್ತೆ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಗಳನ್ನ ನಾಳೆ ಬ್ರೇಕ್ಔಟ್ ಬ್ರೇಕ್ ಡೌನ್ ಕೊಡುವಂತ ಸ್ಟಾಕ್ಸ್ ಗಳನ್ನ ನಾವು ಡೈಲಿ ಟ್ರೇಡ್ ಮಾಡೋಣ. ಓಕೆ, ನಾಳೆ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಒಳಗಡೆ ಯಾವ ಇಂಪಾರ್ಟೆಂಟ್ ಸ್ಟಾಕ್ಸ್ ಇದೆ ಎಕ್ಸ್ಪೈರಿ ಅಥವಾ ಇನ್ ಕೇಸ್ ಏನಾದ್ರು ಇಂಟ್ರಾಡೇಗೋಸ್ಕರ ಅದನ್ನ ಡಿಸ್ಕಷನ್ ಮಾಡೋಣ ಮಾರ್ನಿಂಗ್ ಒಳಗಡೆ. ಓಕೆ, ಇಂಪಾರ್ಟೆಂಟ್ ಏನಾದ್ರು ಚೇಂಜಸ್ ಇದ್ರೆ ಟೆಲಿಗ್ರಾಮ್ ಅಥವಾ ವಾಟ್ಸ್ಆಪ್ ಚಾನಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಇನ್ ಕೇಸ್ ನಿಮ್ಗೆ ಏನೋ ಡೌಟ್ಸ್ ಇದ್ರೆ ನಾವು ನಿಮ್ಗೆ ಏನ್ ಮಾಡ್ತೀರಿ, ಡೈರೆಕ್ಟ್ ಆಗಿ ಫೋನ್ ಹಚ್ತೀರಿ ಅಥವಾ ವಾಟ್ಸ್ಆಪ್ ಕಾಲ್ ಮಾಡಿ ನೀವು ಕ್ವೆಶನ್ಸ್ ನ ಕ್ಲಾರಿಫೈ ಮಾಡ್ಕೊಳ್ತೀರಿ.
ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂತ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾ.